B Ed first semester P M ಒಂದು ಕನ್ನಡ ಭಾಷಾ ಬೋಧನಾ ಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು, ಘಟಕ ಎರಡು ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳಲ್ಲಿ ಬೋಧನಾ ಮಾಧ್ಯಮವಾಗಿ ಭಾಷೆ ಇಂಗ್ಲಿಷ್ ಇದು ಬೋಧನಾ ಮಾಧ್ಯಮ ಮಾಧ್ಯಮವಾಗಿ ಚರ್ಚೆ. ಸೊ ಇಂದಿನ ವಿಡಿಯೋದಲ್ಲಿ ಬೋಧನಾ ಮಾಧ್ಯಮವಾಗಿ ಭಾಷೆ ಇಂಗ್ಲಿಷ್ ಇದು ಬೋಧನಾ ಮಾಧ್ಯಮವಾಗಿ ಚರ್ಚೆ. ಜಗತ್ತಿನಲ್ಲಿ ವಿವಿಧತೆಯಲ್ಲಿ ಏಕತೆ ಎಂಬ ಪ್ರಶ್ನೆ ಬಂದಾಗ ತಕ್ಷಣ ನೆನಪಾಗುವುದು ಭಾರತದ ವೈವಿಧ್ಯತೆ. ಜಾತಿ, ಮತ, ಪಂಗಡಗಳು, ಭಾಷೆಗಳು ಭಾರತದಲ್ಲಿ ಒಂದೇ ಎರಡೇ ಸಾವಿರಾರು. ಇದೇ ಕಾರಣದಿಂದಲೇ ಸ್ವತಂತ್ರ ಬಂದು ಎಪ್ಪತ್ತು ವರ್ಷಗಳು ಹತ್ತಿರ ಬಂದರೂ ಇನ್ನೂ ಇಲ್ಲಿ ರಾಷ್ಟ್ರ ಭಾಷೆ ಯಾವುದು, ಆಡಳಿತ ಭಾಷೆ ಯಾವುದು, ಶಿಕ್ಷಣ ಮಾಧ್ಯಮ ಯಾವುದಾದರ ಯಾವುದಾಗಿರಬೇಕು, ಶಿಕ್ಷಣದಲ್ಲಿ ಯಾವ ಯಾವ ಭಾಷೆಗಳು ಅಧ್ಯಾಯ ಸೇರ್ಪಡಿಸಬೇಕು. ಸೊ ಇಲ್ಲಿ ನಾವು ಏನು ನೋಡ್ತೀವಿ ಅಂದರೆ, ಜಗತ್ತಿನಲ್ಲಿ ಏಕತೆ ಎಂಬ ಪ್ರಶ್ನೆ ಬಂದಾಗ ನಮ್ಮ ಭಾರತ ದೇಶ ಒಂದು ಉದಾಹರಣೆ. ಏಕೆಂದರೆ ಹಲವಾರು ಜಾತಿ, ಮತ, ಪಂಗಡಗಳಿಂದ ನಮ್ಮ ದೇಶ ಕೂಡಿದೆ. ಸೊ ಅದೇ ರೀತಿಯಾಗಿ ಎಂಬಿದಾತಿ ಪ್ರಶ್ನೆಗಳಿಗೆ ಖಚಿತ ತೀರ್ಮಾನಗಳು, ಮನಪೂರ್ವಕ ಆಚರಣೆಗಳನ್ನು ಇನ್ನೂ ತರಲಾಗುತ್ತಿಲ್ಲ. ಶಿಕ್ಷಣ ಕ್ಷೇತ್ರದಂತೂ ಭಾಷಾ ಸಮಸ್ಯೆ ಸೂಕ್ಷ್ಮವಾದ ಗಂಭೀರವಾದ ಸಮಸ್ಯೆಯಾಗಿದೆ. ಅರ್ಧ ದೇಶ ಅಕ್ಷರ ಕಾಣದೆ ಕತ್ತೆಯಲ್ಲಿ ಕತ್ತಲೆಯಲ್ಲಿದ್ದರೂ ಇಂಗ್ಲೀಷ್ ನಮಗೆ ಬೇಕು, ನಮ್ಮ ಪ್ರಾದೇಶಿಕ ಪ್ರಾಂತೀಯ ಭಾಷೆಗಳ ಕುರಿತು ನಮಗೆ ಕಾಳಜಿ ಇಲ್ಲ. ವಿಶ್ವದ ಎಲ್ಲ ಶಿಕ್ಷಣ ತಜ್ಞರು, ಚಿಂತಕರು, ವಿಚಾರವಂತರು, ಶಿಕ್ಷಣ ಆಯೋಗಗಳು ಪ್ರಾಂತೀಯ ಭಾಷೆ ಅಥವಾ ಮಾತೃಭಾಷೆಯಲ್ಲಿ ಶಿಕ್ಷಣ ನೀಡಬೇಕೆಂದು ಅನುಮೋದಿಸಿದ್ದರೂ ಶಿಕ್ಷಣದಲ್ಲಿ ಆಯಾ ರಾಜ್ಯಗಳಲ್ಲಿ ಶಿಕ್ಷಣ ಮಾಧ್ಯಮವಾಗಿ ಆಯಾ ರಾಜ್ಯದ ಪ್ರಾದೇಶಿಕ ಭಾಷೆಯನ್ನು ತರುವಲ್ಲಿ ಯಶಸ್ಸು ಸಿಗುತ್ತಿಲ್ಲ. ನಮ್ಮ ಸಂಸ್ಕೃತಿ ಉತ್ಥಾನದಲ್ಲಿ ಶಕ್ತಿಯಾಗಿರುವ ಭಾರತೀಯ ಎಲ್ಲ ಆರ್ಯ ಭಾಷೆಗಳ ಮೂಲ ತಾಯಿ ಬೇರಾದ ದ್ರಾವಿಡ ಭಾಷೆಗಳನ್ನು ಘೋಷಿಸಿದ ಸಂಸ್ಕೃತವನ್ನು ಕಡ್ಡಾಯವಾಗಿ ಕಲಿಯುವಂತೆ ಮಾಡಲಾಗಲಿಲ್ಲ. ಸೊ ಈ ರೀತಿಯಾಗಿ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅಂತೂ ತುಂಬ ಮುಖ್ಯವಾಗಿದೆ. ಅಂಥದ್ರಲ್ಲೂ ಇಂಗ್ಲೀಷ್ ಭಾಷೆ ಭಾರತದಲ್ಲಿ ಬಂದಾಗ ಸೊ ಎಲ್ಲರೂ ಶಿಕ್ಷಣ ತಜ್ಞರ ಒಂದು ಚಿಂತಕರು ಚಿಂತನೆ ಮಾಡ್ತಕ್ಕಂಥದ್ದು. ಏಕೆಂದರೆ ಶಿಕ್ಷಣದಲ್ಲಿ ಕನ್ನಡ ಭಾಷೆಯನ್ನು ತುಂಬ ಶಕ್ತಿ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಸಂಸ್ಕೃತಿಯ ಕಡ್ಡಾಯ ಕಲಿ ಕಲಿಯಲು ಕಲಿಕೆಯಾಗಿದೆ ಎಂದು ಹೇಳಬಹುದು. ಅದೇ ರೀತಿಯಾಗಿ ವಿಶ್ವದ ಹೆಚ್ಚಿನ ಜನರಾಡುವ ಪ್ರಚಲಿತ ಭಾಷೆ ಇಂಗ್ಲೀಷ್. ಅಂತಾರಾಷ್ಟ್ರೀಯ ಭಾಷೆಯಾಗಿ ಭಾರತೀಯ ಶಿಕ್ಷಣದಲ್ಲಿ ಅಳವಡಿಸುವ ಕುರಿತು ಸ್ವತಂತ್ರ ಬಂದಾಗಿನಿಂದಲೂ ಚರ್ಚೆಯಾಗಿಯೇ ಮುಂದುವರೆದಿದೆ. ಭಾರತೀಯ ಸಂವಿಧಾನದಲ್ಲಿ ಇಂಗ್ಲೀಷ್ ಭಾಷೆಗೆ ಭಾರತೀಯ ಭಾಷೆ ಎಂಬುದಾಗಿ ಮಾನ್ಯತೆ ನೀಡಲಾಗಿದೆ.
ಸೊ ಇಲ್ಲಿ ಇಂಗ್ಲೀಷ್ ಭಾಷೆಯನ್ನು ನಾವು ಅಂತಾರಾಷ್ಟ್ರೀಯ ಭಾಷೆ ಎಂದು ಅಳವಡಿಸಿಕೊಂಡು ಈ ಒಂದು ಸ್ವಾತಂತ್ರ್ಯ ಬಂದಾಗಿನಿಂದ ಈ ಒಂದು ಆಂಗ್ಲ ಭಾಷೆಯನ್ನು ನಾವು ಮಾನ್ಯತೆಯನ್ನು ನೀಡಿದ್ದಾರೆ ಎಂದು ಹೇಳಬಹುದು. ಭಾರತದಲ್ಲಿ ಬ್ರಿಟಿಷ್ ಸರ್ಕಾರದ ಆಡಳಿತದ ಕಾಲದಲ್ಲಿ ಲಾರ್ಡ್ ಮೆಕೆಲೆಯ ಇಂಗ್ಲಿಷ್ ಶಿಕ್ಷಣ ನೀತಿಯು ಈ ಭಾಷಾ ಸಮಸ್ಯೆಯನ್ನು ಶಿಕ್ಷಣದಲ್ಲಿ ಹುಟ್ಟುಹಾಕಿತು ಎಂದು ಹೇಳಬಹುದು. ಬಣ್ಣ ಹಾಗೂ ರಕ್ತದಲ್ಲಿ ಭಾರತೀಯರಾಗಿದ್ದು ರುಚಿ, ಅಭಿಪ್ರಾಯ ಮತ್ತು ಬುದ್ಧಿಯಲ್ಲಿ ಇಂಗ್ಲಿಷ್ ಮಾದರಿಯಾಗಿರುವ ಜನರನ್ನು ರೂಪಿಸುವ ಗುರಿ ಇಟ್ಟುಕೊಂಡು ಮೆಕಾಲೆ ಭಾರತದ ಶಿಕ್ಷಣ ಪದ್ಧತಿಯಲ್ಲಿ ಇಂಗ್ಲಿಷ್ ಶಿಕ್ಷಣ ಆದ್ಯತೆ, ವಿಜ್ಞಾನ ಜ್ಞಾನವನ್ನು ದೊರಕಿಸಿ ಕೊಡುವುದಕ್ಕಾಗಿ ಬೊಕ್ಕಸದ ಹಣವನ್ನೆಲ್ಲ ಖರ್ಚು ಮಾಡಿದಲ್ಲೂ ತಪ್ಪಿಲ್ಲ ಎಂದು ಬೆಂಟಿಂಕನ ಸರಕಾರ ತೀರ್ಮಾನಿಸಿತಂತೆ. ಆದರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಯ ಮೂಲಕ ಆಡಳಿತ ಶಿಕ್ಷಣ ಪ್ರಸಾರ ಮಾಡಿದ ಇಂಗ್ಲಿಷ್ ಅಧಿಕಾರಿಗಳು ಇದ್ದರು. ಆದರೆ ಭಾರತೀಯರ ಇಂಗ್ಲಿಷ್ ವ್ಯಾಮೋಹವು ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ, ಇಂಗ್ಲಿಷ್ ವಿಷಯಾಧ್ಯಯನ ಶಿಕ್ಷಣಕ್ಕೆ ಪ್ರೋತ್ಸಾಹ ಸಿಗುತ್ತಲೇ ಸಾಗಲು ಕಾರಣವಾಯಿತು. ಸೊ ಹೀಗಾಗಿ ನಾವು ಎಲ್ಲವನ್ನು ನೋಡಿದರೆ ಇಲ್ಲಿ ಭಾರತದಲ್ಲಿ ಇಂಗ್ಲಿಷ್ ಭಾಷೆಯ ಒಂದು ಯಾವ ಸರ್ಕಾರದ ತೀರ್ಮಾನದಿಂದ ಈ ಒಂದು ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡ ಭಾಷೆಯ ವಿಷಯಾಧ್ಯಯನ ಶಿಕ್ಷಣ ಪ್ರೋತ್ಸಾಹಕ್ಕೆ ಸಿಗುತ್ತಲೇ ಇದಕ್ಕೆ ನಾವು ಕಾರಣ ಎಂದು ಹೇಳಬಹುದು. ಜಾಗತಿಕ ದೃಷ್ಟಿಯಿಂದ ಇಂಗ್ಲಿಷ್ ಶಿಕ್ಷಣದಿಂದ ಭಾರತೀಯರಿಗೆ ಅನುಕೂಲವಾಗಲಿಲ್ಲವೇ ಎಂಬ ಪ್ರಶ್ನೆ ಬರಬಹುದು. ಯಾವತ್ತೂ ಯಾವುದೇ ಪರಭಾಷೆಯ ಅಧ್ಯಯನ ಜ್ಞಾನ ಗಳಿಕೆಯಿಂದ ಅನ ಅನಾನುಕೂಲವೆಂಬುದಿರುವುದಿಲ್ಲ. ಅನಾನುಕೂಲವೇ. ಅದರಲ್ಲೂ ಜಾಗತಿಕ ಮಟ್ಟದಲ್ಲಿ ಶ್ರೀಮಂತ ಭಾಷೆ ಎನಿಸಿಕೊಂಡ ಇಂಗ್ಲಿಷ್ ಭಾಷೆಯ ಅಧ್ಯಯನ ಅವಶ್ಯಕತೆಯೂ ಹೌದು. ಆದರೆ ಪ್ರಾಂತೀಯ ಭಾಷೆಗಳ ಅಥವಾ ಮಾತೃಭಾಷೆಯ ಗಟ್ಟಿಯಾದ ತಳಪಾಯ ಮಗುವಿನ ಪರಭಾಷಾ ಕಲಿಕೆಗೆ ಮೂಲವಾದರೆ ಪ್ರಾಂತೀಯ ಭಾಷೆಗಳ ಉಳಿಯುವಿಕೆ ಮಾತ್ರವಲ್ಲ, ಮಗುವಿನ ಸರ್ವತೋಮುಖ ಪ್ರಗತಿಯ ದೃಷ್ಟಿಯಿಂದಲೂ ಇದು ಅತ್ಯಂತ ಮಹತ್ವದ್ದಾಗಿದೆ. ಸೊ ಈ ರೀತಿಯಾಗಿ ಹಿಂದಿನಿಂದಲೂ ಇಂಗ್ಲಿಷ್ ಭಾಷೆ ಶಿಕ್ಷಣದಲ್ಲಿ ಪ್ರಾಂತೀಯ ಭಾಷಾಧ್ಯಯನಕ್ಕೆ ಪ್ರತಿಸ್ಪರ್ಧಿಯಾಗಿ ಚರ್ಚಾಸ್ಪದವಾಗಿದೆ. ಶಿಕ್ಷಣ ತಜ್ಞರ ಪ್ರಕಾರ ಮಗುವಿಗೆ ಪ್ರಾರಂಭಿಕ ಹಂತದ ಶಿಕ್ಷಣದಲ್ಲಿ ಶಿಕ್ಷಣ ಮಾಧ್ಯಮವಾಗಿ ಇಂಗ್ಲಿಷ್ನ ಅವಶ್ಯಕತೆ ಇಲ್ಲ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣದಲ್ಲಿ ಶಿಕ್ಷಣ ಇಂಗ್ಲಿಷ್ ಮಾಧ್ಯಮ ಬಯಸುವುದು ನಮ್ಮ ಅಲ್ಪಜ್ಞಾನ ಮತ್ತು ಅವೈಜ್ಞಾನಿಕತೆಯ ತೀರ್ಮಾನ. ಪೂರ್ವ ಪ್ರಾಥಮಿಕ ಮಾಧ್ಯಮಿಕ ಹಂತದಲ್ಲಿ ಹಂತಗಳಲ್ಲಿ ಮಕ್ಕಳಲ್ಲಿ ಕನ್ನಡ ಮಾಧ್ಯಮದಲ್ಲಿಯೇ ಶಿಕ್ಷಣ ನೀಡಬೇಕು. ಸೊ ಪೂರ್ವವಾಗಿರ್ತಕ್ಕಂತಹ ಈಗಾಗಲೇ ಹೇಳಿದಂತೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನಾತ್ಮಕವಾಗಿ ಹಿಂದಿಯನ್ನು ರಾಷ್ಟ್ರೀಯ ಸಂಪರ್ಕ ಭಾಷೆಯಾಗಿ ಅಧಿಕೃತವಾಗಿ ಜಾರಿಗೆ ತರಲಾಯಿತು. ಸೊ ಹಿಂದಿಯನ್ನು ರಾಜಕೀಯ ದುರುದ್ದೇಶದಿಂದ ಹೇರಲಾಗುತ್ತಿದೆ ಎಂಬ ಭಾವಿಸಿದ ದಕ್ಷಿಣದ ರಾಜ್ಯಗಳು ಶಿಕ್ಷಣದಲ್ಲಿ ಆಡಳಿತದಲ್ಲಿ ಹಿಂದಿಯನ್ನು ವಿರೋಧಿಸಿದರು. ಭಾರತೀಯ ವಿಶ್ವವಿದ್ಯಾಲಯ ಆಯೋಗವು ಶಿಕ್ಷಣದಲ್ಲಿ ಎಲ್ಲ ಹಂತಗಳಲ್ಲೂ ಮಾತೃಭಾಷೆಯನ್ನೇ ಬೋಧನಾ ಮಾಧ್ಯಮವಾಗಿ ಜಾರಿಗೆ ತರುವ ಗೊತ್ತುವಳಿಯನ್ನು ಸೂಚಿಸಿತು. ನಂತರ ಬಂದ ಭಾರತೀಯ ಶಿಕ್ಷಣ ಆಯೋಗ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಅರವತ್ತಾರರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಹತ್ತೊಂಬತ್ತು ನೂರ ಎಂಬತ್ತಾರು ಮತ್ತು ಕರ್ನಾಟಕದಲ್ಲಿ ಗೋಕಾಕ್ ವರದಿಗಳು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಮಾತೃಭಾಷಾ ಶಿಕ್ಷಣ ಮಾಧ್ಯಮವನ್ನೇ ಎತ್ತಿ ಹಿಡಿದಿದೆ. ಇವಷ್ಟೇ ಅಲ್ಲದೆ ಹಲವಾರು ಶಿಕ್ಷಣ ತಜ್ಞರು, ಆಯೋಗಗಳು ಇದನ್ನು ಅನುಮೋದಿಸಿವೆ. ಸೊ ಹೀಗಾಗಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನದಲ್ಲಿ ಹಿಂದಿ ಒಂದು ರಾಷ್ಟ್ರೀಯ ಭಾಷೆಯಾಗಿದೆ. ಹಿಂದಿ ಭಾಷೆ ಒಂದು ರಾಷ್ಟ್ರೀಯ ಭಾಷೆಗೆ ಸಂಪರ್ಕವನ್ನು ಹೊಂದಿದೆ. ಏಕೆಂದರೆ ಅದನ್ನು ಜಾರಿಗೆ ತರಬೇಕು ಅಂದರೆ ರಾಜಕೀಯ ದುರುದ್ದೇಶಗಳು ಅಥವಾ ಭಾವಿಸಿ ದಕ್ಷಿಣ ಕನ್ನಡದಲ್ಲಿಯೂ ಕೂಡ ರಾಜ್ಯ ಶಿಕ್ಷಣದಲ್ಲಿ ಕೂಡ ಇದರ ಬಗ್ಗೆ ಆಡಳಿತ ಹಿಂದಿಯನ್ನು ವಿರೋಧಿಸಿದರು. ಆ ಕಾರಣದಿಂದಾಗಿ ವಿಶ್ವವಿದ್ಯಾಲಯದ ಆಯೋಗ ಏನು ಮಾಡಿತ್ತಪ್ಪ ಅಂದ್ರೆ ಹಲವಾರು ಹಂತಗಳಲ್ಲಿ ಮಾತೃಭಾಷೆಯನ್ನಾಗಿ ಹಿಂದಿ ಭಾಷೆಯನ್ನು ಮಾತೃಭಾಷೆಯನ್ನಾಗಿ ಅದು ಕೂಡ ಒಂದು ಮಾಧ್ಯಮ ಎಂದು ಜಾರಿಗೆ ತರಲಾಯಿತು. ಹೀಗಾಗಿ ಶಾಲೆಯಲ್ಲಿ ಬೋಧನೆಯ ಸಮಯದಲ್ಲಿ ಹಿಂದಿಯನ್ನು ಮಾತೃಭಾಷೆ ಎಂದು ಹೇಳಬಹುದು, ಎರಡನೇ ಭಾಷೆ ಅಥವಾ ತೃತೀಯ ಭಾಷೆ ಎಂದು ಕೂಡ ಹೇಳಬಹುದು. ತೃತೀಯ ಭಾಷೆ ಕನ್ನಡ ಮಾಧ್ಯಮದಲ್ಲಿ ತೃತೀಯ ಭಾಷೆಯಾಗಿದೆ ಮಾತೃಭಾಷೆ. ಹಿನ್ ಆಂಗ್ಲ ಮಾಧ್ಯಮ ಶಾಲೆಗಳಲ್ಲಿ ಕೂಡ ತೃತೀಯ ಮಾಧ್ಯಮವಾಗಿ ನಾವು ಹಿಂದಿ ಭಾಷೆಯನ್ನು ಕೂಡ ನೋಡಿದ್ದೇವೆ. ಸಿ ಹೀಗಾಗಿ ಬೋಧನಾ ಮಾಧ್ಯಮವಾಗಿ ಅದನ್ನು ಕೂಡ ಹಲವಾರು ಶಾಲೆಗಳಲ್ಲಿ ಬೋಧನೆಯನ್ನು ಹಿಂದಿ ಭಾಷೆಯನ್ನು ತರಲಾಯಿತು. ನಂತರ ಬಂದ ಭಾರತೀಯ ಶಿಕ್ಷಣ ಆಯೋಗ ಹತ್ತೊಂಬತ್ತು ನೂರ ಅರವತ್ತ ನಾಲ್ಕು ಮತ್ತು ಅರವತ್ತಾರರಲ್ಲಿ ಕೂಡ ರಾಷ್ಟ್ರೀಯ ಆಗಿರ್ತಕ್ಕಂತಹ ಒಂದು ಶಿಕ್ಷಣ ಮಾಧ್ಯಮವನ್ನೇ ಎತ್ತಿ ಹಿಡಿದಿದೆ. ಇವಷ್ಟೇ ಅಲ್ಲದೆ ಹಲವಾರು ಹತ್ತೊಂಬತ್ತು ನೂರ ಎಂಬತ್ತೊಂದು ಮತ್ತು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕರ್ನಾಟಕದಲ್ಲಿ ಕೂಡ ಗೋಕಾಕ್ ವರದಿಗಳು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿರ್ತಕ್ಕಂತಹ ಬೋಧನಾ ಮಾಧ್ಯಮವಾಗಿ ಭಾಷೆ ಆಂಗ್ಲ ಭಾಷೆಯನ್ನು ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು.